ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಚಂಪಾ ತುಂಬಾ ಭಯ ಪಟ್ಕೊಂಡು ಈಶ್ವರಿ ಮಗನ ಮೀಟ್ ಮಾಡೋಕ್ಕೆ ಬಂದಿರ್ತಾಳೆ. ಆದಷ್ಟು ಬೇಗ ಹೇಗಾದರೂ ಮಾಡಿ ಈ ವಿಚಾರನ ಮನೆಯವ್ರಿಗೆ ತಿಳಿಸ್ಬೇಕು ಅಂದಿದ ತಕ್ಷಣ, ಏನು ಗಿಳಿಮರಿ ಈ ರೀತಿ ಮಾತಾಡ್ತಾ ಇದೀಯಾ, ಅಲ್ಲ ನಾನೇನು ಬೇಕು ಅಂತ ಮಾಡಿದ್ನಾ, ನೀನು ಕೂಡ ಇದರಲ್ಲಿ ತಪ್ಪು ಮಾಡಿದೀಯಾ ತಾನೇ ಅಂದಾಗ, ಅಯ್ಯೋ ಏನು ಮಾತಾಡ್ತಾ ಇದ್ದೀರಾ ಅಂತ ಚಂಪಾ ಕೇಳ್ತಾಳೆ. ಅಯ್ಯೋ ಹೌದಪ್ಪ, ನಾನು ಏನೋ ಒಬ್ಬಳೇ ಇದೆಯಾ ಮಾತಾಡ್ಸೋಣ ಅಂತ ಬಂದೆ, ಇಬ್ರದ್ದು ಕೂಡ ವಯಸ್ಸು ಅಲ್ವಾ, ಏನೋ ಗೊತ್ತಿಲ್ಲದೇನೆ ತಪ್ಪಾಗೋಯ್ತು, ಅದನ್ನೇ ದೊಡ್ಡ ವಿಚಾರ ಮಾಡ್ತಾ ಇದೆಯಲ್ಲ, ಇದನ್ನ ಇಲ್ಲಿಗೆ ಬಿಟ್ಟಾಕು ಅಂತ ಹೇಳಿದ ತಕ್ಷಣ, ಮಾತಾಡ್ತಾ ಇದ್ದೀರಾ, ಈ ವಿಚಾರನ ಚಿಕ್ಕದು ಅಂತ ತಗೊಳಕ್ಕಾಗುತ್ತಾ, ನೀವು ಈ ರೀತಿ ಮಾತಾಡ್ಬೋದಾ ಅಂತ ಹೇಳಿದಾಗ, ಅಂದರೆ ನಾನು ಆ ರೀತಿ ಹೇಳ್ತಾ ಇಲ್ಲ ಗಿಳಿ ಮರಿ, ಎಲ್ಲ ಸಮಯ ಬಂದಾಗ ಸರಿ ಹೋಗುತ್ತೆ, ಸುಮ್ಮನೆ ಬಿಟ್ಟಾಕು ಅಂತ ಹೇಳಿದಾಗ, ಆಗಲ್ಲ ಕಣಯ್ಯ, ನಮ್ಮಪ್ಪ ಗೌಡರ ಸಂಘದಲ್ಲಿ ಕಾರ್ಯಕರ್ತ ಆಗಿದ್ರು ಕೂಡ ಎಲ್ಲರೂ ನಮ್ಮಪ್ಪನ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಆದರೆ ನಿಮ್ಮಮ್ಮ ಯಾವತ್ತೂ ಕೂಡ ನಮ್ಮನ್ನು ಆ ಭಾವನೆಯಲ್ಲಿ ನೋಡೇ ಇಲ್ಲ, ಯಾವಾಗಲೂ ಮನೆ ಕೆಲಸದವರು ಅಂತ ತುಂಬ ಹೀಯಾಳಿಸಿ ನೋಡ್ತಾ ಇರ್ತಾರೆ ಅಂತ ಹೇಳಿದಾಗ, ಅಯ್ಯೋ ನಮ್ಮಮ್ಮ ಆ ರೀತಿ ಮಾಡೋದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿದ ತಕ್ಷಣ ಈ ಕಡೆ ಚಂಪಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ.
ಏನ್
ಆಗಲ್ಲ, ನೀನು ಹೋಗಿ ನಿಮ್ಮ ಅಮ್ಮನ ಹತ್ರ ನಮ್ಮಿಬ್ಬರು ವಿಚಾರ ಆದಷ್ಟು ಬೇಗ ಮಾತಾಡು, ಮದುವೆ ವಿಚಾರನೂ ಕೂಡ ಅಟ್ಟಿಯಲ್ಲಿ ಮಾತಾಡು ಅಂತ ಹೇಳಿದ ತಕ್ಷಣ, ಏನಮ್ಮಿ ಮಾತಾಡ್ತಾ ಇದೀಯಾ, ಮದುವೆ ವಿಚಾರ ಅಂದರೆ ಏನು ಚಿಕ್ಕದು ಅಂತ ಅಂದ್ಕೊಂಡಿದೀಯಾ, ಅಪ್ಪಿ ತಪ್ಪಿ ನಮ್ಮನೇಲಿ ಏನಾದರೂ ಈ ವಿಚಾರ ಗೊತ್ತಾಯಿತು ಅಂದರೆ ನನ್ನನ್ನು ಜೀವಂತವಾಗಿ ಉಳಿಸೋದಿಲ್ಲ ಅಷ್ಟೇ ಅಂತ ಹೇಳಿದ ತಕ್ಷಣ, ಹಾಗಂತ ಈ ವಿಚಾರನ ಹೀಗೆ ಬಿಡೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ನಾನೇ ಹೋಗಿ ನಿಮ್ಮಮ್ಮನ ಹತ್ರ ಮಾತಾಡ್ತೀನಿ, ನೀನೇನು ಮಾತಾಡ್ಬೇಡ ಬಿಟ್ಟಾಕು ಅಂತ ಚಂಪ ಹೇಳಿದ ತಕ್ಷಣ, ಅಂಥ ಕೆಲಸ ಏನಾದರೂ ಮಾಡಿದ್ಯಾ ಅಂತ ಇಟ್ಕೋ, ನಮ್ಮಮ್ಮ ಸಿಗ್ದು ತೋರಣ ಕಟ್ಬಿಡ್ತಾರೆ, ಅಪ್ಪಿ ತಪ್ಪಿನೂ ಕೂಡ ಈ ವಿಚಾರ ನಮ್ಮಮ್ಮಗೆ ಗೊತ್ತಾಗಬಾರ್ದು, ನಾನು ಏನು ಹೇಳ್ತಾ ಇದ್ದೀನಿ ಗೊತ್ತಾ ಗಿಣಿಮರಿ, ಈ ವಿಚಾರನ ನನಗೆ ಬಿಟ್ಟಾಕು, ಸಮಯ ಬಂದಾಗ ನಾನೇ ಎಲ್ಲರಿಗೂ ತಿಳಿಯೋ ಹಾಗೆ ಮಾಡ್ತೀನಿ, ಅಲ್ಲಿ ತನಕ ನೀನು ಸುಮ್ಮನಿರು, ಅಪ್ಪಿ ತಪ್ಪಿ ಯಾರ ಹತ್ರನೂ ಕೂಡ ಈ ವಿಚಾರನ ಬಾಯಿ ಬಿಡಬೇಡ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗೇ ಬಿಡ್ತಾನೆ. ಚಂಪಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ರತ್ನ ಮತ್ತೆ ಅವ್ರ ಅತ್ತೆ ಇಬ್ಬರು ಕೂಡ ಕೆಲಸ ಮಾಡ್ತಾ ಇರಬೇಕಾದ್ರೆ ಚಲುವ ಕೋಪ ಮಾಡ್ಕೊಂಡು ಬರ್ತಾನೆ. ಕೊನೆಗೂ ಕೂಡ ಅವ್ರ ಮುಂದೆ ನನ್ನನ್ನು ಸೋಲಿಸ್ಬಿಟ್ಟೆ ಅಲ್ವಾ ಅಂತ ಅವ್ರ ಅಮ್ಮಗೆ ಹೇಳಿದ ತಕ್ಷಣ, ಅಲ್ಲ ಮಗಳು ಮತ್ತೆ ಅಳಿಯ ಚೆನ್ನಾಗಿರ್ಲಿ ಅಂತ ಆಸೆ ಪಡೋದ್ ಬಿಟ್ಟು ಇದೇನೋ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಅಲ್ಲ ಅವರಿಬ್ರು ಚೆನ್ನಾಗಿಲ್ಲ, ಹೇಗಾದ್ರೂ ಮಾಡಿ ಅವರಿಬ್ಬರನ್ನ ಒಂದ್ ಮಾಡಬೇಕು ಅಂತ ನಾವು ನೋಡ್ತಾ ಇದ್ರೆ ನೀನು ಈ ರೀತಿ ಮಾತಾಡ್ತಾ ಇದೀಯಲ್ಲ, ಇದು ಸರಿನಯ್ಯ ಅಂತ ರತ್ನ ಹೇಳಿದ ತಕ್ಷಣ, ಏನೇ ರತ್ನ ಹಿಂಗೆ ಮಾತಾಡ್ತಾ ಇದೀಯಾ, ಅಳಿಯಂದ್ರು ಮತ್ತೆ ಮಗಳು ಇಬ್ಬರು ಕೂಡ ಎಷ್ಟು ಖುಷಿ ಖುಷಿಯಾಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆನೇ ಅನುಮಾನ ಪಡ್ತಿದೀಯಲ್ಲ ಅಂತ ಹೇಳಿದಾಗ, ಅಯ್ಯೋ ಆ ರೀತಿ ಅಲ್ಲ ಕಣಯ್ಯ, ಇದು ಸೂಕ್ಷ್ಮ ವಿಚಾರ, ನಿನಗೆ ಅರ್ಥ ಆಗೋದಿಲ್ಲ, ಸುಮ್ಮನೆ ಹೋಗು ಅಂತ ಹೇಳಿದಾಗ, ಏನೋ ಈ ಚಲುವಾಗೆ ಸೂಕ್ಷ್ಮ ವಿಚಾರ ಗೊತ್ತಾಗೋದಿಲ್ವಾ, ಮೊದಲು ಅದೇನಂತ ಹೇಳಮ್ಮಿ ನನಗೂ ಅರ್ಥ ಆಗುತ್ತೆ ಅಂತ ಹೇಳಿದಾಗ, ಈ ಕಡೆ ಅವರವ್ವ ಕೂಡ ಲೇ ಚಲುವ, ಅವರಿಬ್ಬರ ನಡುವೆ ಏನು ನಡಿಬೇಕೋ ಅದಿನ್ನ ನಡೆದಿಲ್ಲ ಕಣೋ ಅಂತ ಹೇಳಿದ ತಕ್ಷಣ, ಚಲುವಾಗಂತೂ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ.
ಅಲ್ಲ.
ಅಲ್ಲ ರತ್ನಿ, ಅವತ್ತು ಬೀಗರು ಕಾಲ್ ಮಾಡಿದಾಗ ಎಲ್ಲ ಶಾಸ್ತ್ರ ಮುಗಿಸಿದೀವಿ ಅಂತ ಹೇಳಿದ್ರು ತಾನೆ, ಅಂದಮೇಲೆ ಇದೆಲ್ಲ ಹೇಗೆ ಸಾಧ್ಯ ಅಂತ ಕೇಳಿದಾಗ, ಅಯ್ಯೋ ಅಳಿಯಂದ್ರು ಪಾಪ ನನ್ನ ಮಗಳಿಗೋಸ್ಕರ ಎಲ್ಲ ಸತ್ಯನ ಮುಚ್ಚಿಟ್ಟಿದ್ದಾರೆ, ನಿನ್ನ ಮಗಳು ಇನ್ನೂ ಚಿಕ್ಕ ಹುಡುಗಿ ಥರ ಆಟ ಆಡ್ಕೊಂಡು ಸುಮ್ಮನೆ ಇದ್ದಾಳೆ, ಪಾಪ ಅಳಿಯಂದ್ರಿಗೆ ಈ ಕಷ್ಟನ ಯಾರ ಹತ್ರ ಹೇಳ್ಕೋಬೇಕು ಅಂತನೂ ಕೂಡ ಗೊತ್ತಾಗ್ತಾ ಇಲ್ಲ, ಎಲ್ಲ ನಿನ್ನ ಮಗಳಿದ್ದಾನೆ ಆಗ್ತಾ ಇರೋದು ಅಂತ ಹೇಳಿದ ತಕ್ಷಣ, ಅಯ್ಯೋ ರತ್ನಿ ಇವಾಗ ಈ ವಿಚಾರ ನನಗೆ ಹೇಳಿದ್ಯಲ್ವಾ, ನೋಡ್ತಾ ಇರೋ, ಬೆಳಗ್ಗೆ ಆಗೋ ಅಷ್ಟರಲ್ಲಿ ಅಳಿಯಂದ್ರು ಮಗಳು ಇಬ್ಬರು ಕೂಡ ಖುಷಿಯಾಗಿರಬೇಕು, ಆ ರೀತಿ ಮಾಡ್ತೀನಿ ಅಂದಿದ ತಕ್ಷಣ, ಏನಯ್ಯ ಮಾತಾಡ್ತಾ ಇದೀಯಾ, ಏನು ಮಾಡೋಕೆ ಹೊರಟಿದ್ಯಾ ಅಂತ ಹೇಳಿದಾಗ, ಅಯ್ಯೋ ನನ್ಗೆ ಹೇಳಿದ್ದೀನಿ ತಾನೇ, ಈ ವಿಚಾರ ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನಿರು ಅಂತ ಹೇಳಿದ ತಕ್ಷಣ, ಸರಿ ಸರಿ ಆಯಿತು, ಬೆಳಗ್ಗೆ ಆಗುವಷ್ಟರಲ್ಲಿ ನಾನು ನೋಡ್ತೀನಿ ಅಲ್ವಾ, ಗೊತ್ತಾಗುತ್ತೆ ಅಂತ ರತ್ನ ಹೇಳ್ತಾಳೆ.
ಆದರೆ
ಅದೇ ಟೈಮಿಗೆ ಭದ್ರ ಮತ್ತು ವಿದ್ಯೆ ಮಾತಾಡ್ತಾ ಇರಬೇಕಾದ್ರೆ, ದಿಟ್ಟವಾಗ್ಲೂ ಕೂಡ ನೀವಿವತ್ತು ಗೆಲ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ, ಕೊನೆಯದಾಗಿ ನೀವು ಗೆದ್ರಿ ಅಲ್ವಾ, ಅದಂತೂ ನನಗೆ ಭಾಳ ಖುಷಿ ಕೊಡ್ತು ಅಂತ ವಿದ್ಯೆ ಹೇಳಿದಾಗ, ಏನೇ ಹೇಳು ಅಮ್ಮಿ, ನಾನು ಗೆಲ್ಲೋಕೆ ನೀನೇ ಕಾರಣ ಅಂತ ಹೇಳ್ತೇನೆ. ಅಯ್ಯೋ ಸಾಕು ಸುಮ್ಮನೆ ಇರಿ, ಒಂದೇ ಒಂದು ರೂಪಾಯಿ ಹಾಕ್ಬಿಟ್ಟು ಸೋತಿರೋ ಎಲ್ಲ ದುಡ್ಡನ್ನು ಕೂಡ ಬಾಚ್ಕೊಂಡು ಬಿಟ್ರಿ ಅಲ್ವಾ, ಅದಂತೂ ತುಂಬ ಮಜವಾಗಿತ್ತು, ಕೊನೆ ಆಟ ಅಂತೂ ನಾನು ಮರೆಯೋಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು ಅಂತ ವಿದ್ಯೆ ಹೇಳಿದಾಗ, ಹೌದು ಕಣಮ್ಮಿ, ಈ ಗೆಲುವು ನಿನಗೆ ಸೇರ್ಬೇಕಾಗಿರೋದು, ನೀನು ಆ ಒಂದು ಕಾರ್ಡ್ ತಂದು ಕೊಡಲಿಲ್ಲ ಅಂದಿದ್ರೆ ಇವತ್ತು ನಾನು ಗೆಲ್ಲೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ, ನೀನೊಂಥರ ನನಗೆ ವಿಜಯಲಕ್ಷ್ಮಿ ಇದ್ದಾಗೆ ಅಂತ ಹೇಳಿದ ತಕ್ಷಣ, ಅಯ್ಯೋ ಸುಮ್ಮನೆ ಇರೂರಿ, ನಾನು ಒಂದೇ ಒಂದು ಕಾರ್ಡ್ ಕೊಟ್ಟಿದ ತಕ್ಷಣ ಗೆಲುವು ನಿಮ್ದಾಗ್ಬಿಡುತ್ತಾ ಅಂದಿದ ತಕ್ಷಣ, ಹೌದು ಕಣಮ್ಮಿ, ಅದಕ್ಕಿಂತ ಮುಂಚೆ ನಾನು ಬರೀ ಆಟದಲ್ಲಿ ಸೋಲ್ತಾ ಇದ್ದೆ, ನೀನು ಅದೊಂದು ಕಾರ್ಡ್ ಕೊಟ್ಟಿದ ತಕ್ಷಣ ನನ್ನ ಆಟನೇ ಬದಲಾಗೋಯ್ತು, ನಾನು ಗೆಲ್ಲುವೋಕೆ ಶುರು ಮಾಡಿದೆ ಅಂತ ಹೇಳಿದ ತಕ್ಷಣ, ಸಾಕು ಸುಮ್ಮನೆ ಇರಿ, ಇದೆಲ್ಲ ಮಾತಿಗೆ ಹೇಳ್ತಾ ಇದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ವಿದ್ಯೆ ಹೇಳಿದಾಗ, ಇಲ್ಲ ಕಣಮ್ಮಿ, ಇವತ್ತಿನ ಗೆಲುವಾಗಲಿ ನನ್ನ ಮುಂದಿನ ಜೀವನದಲ್ಲಿ ಯಾವುದೇ ಗೆಲುವಾಗಲಿ ಅದಕ್ಕೆಲ್ಲ ಕಾರಣನೇ ನೀನು, ನೀನೊಂಥರ ನನಗೆ ಅದೃಷ್ಟ ದೇವತೆ ಇದ್ದಾಗೆ ಅಂದಿದ ತಕ್ಷಣ ವಿದ್ಯೆಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಅದೇ ಟೈಮಿಗೆ ರತ್ನ ಮತ್ತು ಅವರ ಅತ್ತೆ ಇಬ್ಬರು ಕೂಡ ವಿದ್ಯೆ ಹತ್ರ ಬರ್ತಾರೆ. ನೋಡವ್ವ, ನೀನು ಅಳಿಯಂದ್ರ ಹತ್ರ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ, ಅಯ್ಯೋ ಇವಾಗಲೂ ಹಾಗೆ ತಾನೇ ಇರೋದು ಅಂತ ವಿದ್ಯೆ ಹೇಳ್ತಾಳೆ. ಆಗಲ್ಲ ಕಣೆ, ಅವ್ರಿಗೆ ಹೇಗೇಗೋ ಇರಬೇಕು ಅಂತ ಆಸೆ ಇರುತ್ತೆ, ಹೆಂಡತಿ ಆಗಿರೋಳು ಅವ್ರ ಆಸೆನೆಲ್ಲ ತಿಳ್ಕೊಂಡು ಅದನ್ನು ಪೂರೈಸಬೇಕು ಕಣೆ, ಅದೇ ಕರ್ತವ್ಯ ಅಂತ ಹೇಳಿದ ತಕ್ಷಣ ಈ ಕಡೆ ವಿದ್ಯೆಗಂತೂ ಏನೂ ಅರ್ಥ ಆಗ್ತಾ ಇರಲ್ಲ.
ಹೆಂಡ್ತಿ.
ದಯವಿಟ್ಟು ಅರ್ಥ ಮಾಡಿಕೊಂಡು ಅಳಿಯಂದ್ರ ಜೊತೆ ಚೆನ್ನಾಗಿರು ಅಂತ ರತ್ನ ಹೇಳಿದ ತಕ್ಷಣ ವಿದ್ಯೆ ಕೂಡ ಹಾಲು ತಗೊಂಡು ಬರ್ತಾಳೆ. ಬಂದಿದ ತಕ್ಷಣ ನಮ್ಮಪ್ಪನ ಪ್ರೀತಿ ಅಳಿಯಂದ್ರೆ ಅಂತ ಕರೆದಿದ ತಕ್ಷಣ ಭದ್ರಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ.
ನಮ್ಮ.
ಹಾಗಿದ್ರೆ ಇವತ್ತಾದರೂ ಭದ್ರನ ಆಸೆ ಈಡೇರುತ್ತಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.